ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಾರ್ಮಿಕರ ಮೂಲಭೂತ ಸೌಕರ್ಯಗಳು ಸೇರಿದಂತೆ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ಕಾರ್ಮಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಶಿಗ್ಗಾಂವಿ ನಗರದ ತಾಲೂಕಾ ಕಚೇರಿ ಆವರಣದಲ್ಲಿ ಫಕೀರೇಶ್ ಶಿಗ್ಗಾಂವಿ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ವೇಳೆಯಲ್ಲಿ ಮಾತನಾಡಿದ ಫಕೀರೇಶ್ ಶಿಗ್ಗಾಂವಿ, ಶಿಗ್ಗಾಂವಿ ನಗರದಲ್ಲಿ ಹಿಟ್ಟಿನ ಗಿರಣಿಗಳನ್ನ ಏಕ ವ್ಯಕ್ತಿ ಹಿತಾಸಕ್ತಿಯಿಂದ ಬಂದು ಮಾಡಿದ್ದು ಖಂಡಿಸುತ್ತೇವೆ. ಜಿ ಪ್ಲಸ್ ಮನೆಗಾಗಿ ನಲವತ್ತೈದು ಸಾವಿರ ರೂಪಾಯಿಗಳನ್ನ ಪುರಸಭೆಗೆ ಕಟ್ಟಿದರೂ ಹನ್ನೆರಡು ವರ್ಷಗಳಾದರೂ ಮನೆಗಳನ್ನ ನೀಡುವಲ್ಲಿ ವಿಳಂಬ ಮಾಡುತ್ತಿದ್ದಾರೆ. ಶಿಗ್ಗಾಂವಿ ನಗರದಲ್ಲಿ ವಿಶ್ವಕರ್ಮ ಯೋಜನೆಯಿಂದ ಯಾರಿಗೂ ಸೌಲಭ್ಯಗಳು ಸಿಕ್ಕಿಲ್ಲ. ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಲು ಹೋದರೆ ನಮ್ಮ ಮೇಲೆಯೇ ಹಾರಿಕೆ ಉತ್ತರ ನೀಡುತ್ತಾ ಗುಂಡಾವರ್ತನೆಯ ತೋರುತ್ತಿದೆಯಾ ಎಂದು ಮಾತನಾಡುತ್ತಾರೆ ಎಂದು ಆಕ್ರೋಶ ಹೊರಹಾಕಿದ್ರು.
ಶಿಗ್ಗಾಂವ್ ನಗರ ಸುಮಾರು ನಲ್ವತ್ತು ಸಾವಿರ ಜನಸಂಖ್ಯೆ ಇರುವ ನಗರಕ್ಕೆ, ನಗರದ ಜನತೆಗೆ ತೊಂದರೆ ಆಗ್ತೈತಿ. ಆ ತೊಂದರೆಯನ್ನ ತಪ್ಪಿಸ್ಬೇಕಂತೇಳಿ ಮಾನ್ಯ ಮುಖ್ಯಾಧಿಕಾರಿಗಳು ಏನ್ ದುರ್ವರ್ತನೆಯನ್ನ ತೋರಿದಾರೆ, ಆ ದುರ್ವರ್ತನೆಯ ಮೇಲೆ ಕ್ರಮವನ್ನ ಜರುಗಿಸ್ಬೇಕಂತ ಹೇಳಿ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿಯನ್ನ ಮಾಡ್ತೇವೆ. ಜೊತೆಗೆ ಶಿಗ್ಗಾಂವ್ ಪುರಸಭೆ ವ್ಯಾಪ್ತಿಯೊಳಗೆ ಈಗಾಗಲೇ ಸುಮಾರು ಹನ್ನೆರಡು ವರ್ಷಗಳಿಂದ ಶಿಗ್ಗಾಂವ್ ನಗರದ ಜನತೆ ಸುಮಾರು ನಲವತ್ತೈದು ಸಾವಿರ ರೂಪಾಯಿ ವಂತಿಕೆಯನ್ನ ಕಟ್ಟಿದ್ದಾರೆ. ವಂತಿಕೆಯನ್ನ ಹಣ ಕಟ್ಟಿದ್ರು ಕೂಡ ಹನ್ನೆರಡು ವರ್ಷ ಆದ್ರೂ ಶಿಗ್ಗಾಂವ್ ಪುರಸಭೆಯಿಂದ ಇನ್ನೂ ಜಿ ಪ್ಲಸ್ ಒನ್ ಮನೆಗಳು ಬಂದಿಲ್ಲ. ಸೊ ಈ ಈ ಪುರಸಭೆಯ ದಿವ್ಯ ನಿರ್ಲಕ್ಷ್ಯತೆಯನ್ನ ಖಂಡಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಪುರಸಭೆ ಮುಖ್ಯಾಧಿಕಾರಿಗಳ ಮೇಲೆ ಕ್ರಮವನ್ನು ಜರುಗಿಸಬೇಕಂತ ಆಗ್ರಹಿಸಿ ನಾವು ಧರಣಿಯನ್ನ ಹಮ್ಕೋ ಹಮ್ಕುವಂತಹ ಪರಿಸ್ಥಿತಿ ಶಿಗ್ಗಾಂವ್ ನಗರದಲ್ಲಿ ನಿರ್ಮಾಣ ಆಗೈತಿ.
ಇದೇ ವೇಳೆಯಲ್ಲಿ ಪ್ರತಿಭಟನಾಕಾರ ಮಹಿಳೆಯರು ಮಾತನಾಡಿ, ಜಿಪಿಎಸ್ ಮನೆ ನೀಡುವುದಾಗಿ ನಲವತ್ತೈದು ಸಾವಿರ ಕಟ್ಟಿಸಿಕೊಂಡಿದ್ದಾರೆ. ಹನ್ನೆರಡು ವರ್ಷಗಳಾದರೂ ಮನೆ ನೀಡಿಲ್ಲ. ಶಾಸಕರಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಬಾಡಿಗೆ ಮನೆಯಲ್ಲೇ ವಾಸಿಸುತ್ತಿದ್ದೇವೆ ಎಂದು ಅಳಲನ್ನು ತೋಡಿಕೊಂಡ್ರು.
ನಮ್ಮ ಶಿಗ್ಗಾಂವಿ ಒಳಗ ಪುರಸಭೆ ಒಳಗ ಮಲ್ಲೇಶಿ ಅಂತ ಚೀಫ್ ಆಫೀಸರ್ ಅದಾರ. ಚೀಫ್ ಆಫೀಸರ್ ಇವತ್ತು ಗಿರಣಿ ಬಗ್ಗೆ ನಮ್ಮ ಫಕೀರೇಶ ಶಿಗ್ಗಾಂವಿ ಅವ್ರು ಕೇಳಾಕ್ ಹೋದಾಗ, ನೀ ದಾದಾಗಿರಿ ಗುಂಡಾಗಿರಿ ಮಾಡ್ತೀನಪ್ಪ, ಇಲ್ಲಿ ಬಂದ್ ಜನ ಕರ್ಕೊಂಡ್ ಬಂದ ಅಂತ ಅವ್ರು ಹೇಳಿದ್ರು. ಅವ್ರು ಯಾಕೆ ದಾದಾಗಿರಿ ಗುಂಡಾಗಿರಿ ಮಾಡ್ತಾರ? ಅವ್ರ ಮೇಲೆ ದಾದಾಗಿರಿ ಗುಂಡಾಗಿರಿ ಮಾಡುವಂತದ್ ಇವ್ರಿಗೆ ಏನ್ ಅವಶ್ಯಕತೆ ಇಲ್ಲ. ನಮಗದ ಕೇಳೋ ಹಕ್ಕೈತಿ, ನಾವ್ ಕೇಳಾಕತ್ತೀವಿ. ಈಗ ಹದಿನೆಂಟು ಗಿರಣಿ ಒಳಗ ಅದ್ ಒಂದ್ ಗಿರಣಿ ಬಂದ್ ಮಾಡಿದ್ರ ಅಲ್ಲಿ ಇದ್ದಿದ್ದ ಜನಕ್ಕೆ ಎಷ್ಟ್ ಕಷ್ಟ ಆಗತೈತಿ. ಜನ ಆ ಓಣಿ ಬಿಟ್ಟು ಮತ್ತೊಂದ್ ಓಣಿಗ್ ಬಂದ್ ಬಂದ್ ಹಾಕಿಸ್ಕೊಂಡ್ ಹೋಗ್ಬೇಕಾಗೈತಿ. ಅದು ದೂರ್ ದೂರ್ ಅದಾವ.
ಪುರಸಭೆಯವರು ದುಡ್ಡು ಕಟ್ಟಿಸ್ಕೊಂಡ್ರು ಅಂತ ಹೇಳಿದ್ರಲ್ಲ, ಯಾವಾಗ ಕಟ್ಟಿಸ್ಕೊಂಡ್ರು, ಎಷ್ಟ್ ಕಟ್ಟಿಸ್ಕೊಂಡ್ರು?
ಹನ್ನೆರಡು ವರ್ಷದ ಹಿಂದೆ ನಲ್ವತ್ತೈದು ಸಾವಿರ ರೂಪಾಯಿ ಕಟ್ಟಿಸ್ಕೊಂಡಾರ್ರಿ ಅವ್ರು. ಈಗ ಅದು ಕೊಡ್ತೇನೆ ಅಂತ ಹೇಳ ಯಾವ್ದು ಅವ್ರ ಕಡೆ ಇನ್ನೂ ವ್ಯವಸ್ಥೆ ಆಗಿಲ್ಲ. ಅವ್ರು ಕೊಡ್ಬೇಕಂತಂತ ಹೇಳಿ ನಾವು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ವಿ.
ಏ- ಯಾವ ಉದ್ದೇಶಕ್ಕೋಸ್ಕರ ದುಡ್ಡು ಕಟ್ಟಿಸ್ಕೊಂಡ್ರಿ ಅವ್ರು?
ಸರ್, ಮನೆ ಕೊಡ್ತೀವಿ
ಮನೆ ಕೊಡ್ತೀವಿ ಅಂತ ಹುದ್ದೆ ಕಟ್ಟಿಸ್ಕೊಂಡಾರ.
ಜಿ ಮನೆಗೋಸ್ಕರನೇ.
ಜಿ ಪ್ಲಸ್ ಜಿ ಪ್ಲಸ್ ಮನೆ ಕೊಡ್ತೀವಿ ಅಂತ ಹೇಳಿ ಕಟ್ಟಿಸ್ಕೊಂಡಾರ. ನಮ್ ಕಡೆ ಕಟ್ಟಿಸ್ಕೊಂಡಿದ್ದ ರಸಿಟಿನೂ ಐತಿ.
ತೋರ್ಸೋದು.
ನಲವತ್ತೈದು ಸಾವಿರ ರಸಿಟಿ ಅಂತ ಕೊಡ್ರಿ.
ಸರ್, ಇಲ್ಲಿ ಇದೆ ಸರ್, ಇದೆ.
ಚಾ ನೋಡು ಕುಡ್ಕೊ. ಮನೆ ಮನೆಗ್ ಹೋದಾಗ್ಲೂ ಸರ್ ನಾವ್ ಅಲ್ಲೆಲ್ಲ ಮನೆ ಹತ್ರ ಹೋಗಿ ಎಲ್ಲಾರನು ಚಾವಿ ಹೊಡಿಯಕಂತ ಹೋದಾಗೆಲ್ಲ ಸರ್ ಮನೆ ಅವ್ರ ಹತ್ರನು ಹೋಗಿ ಕೇಳಿದಾಗ್ಲೂ ಹಂಗೆ ಹೇಳಿದಾರೆ ಸರ್. ಈಗ ಕೆಲವ್ರ ಜನಕ್ಕೆ ಮನೆನೇ ಇಲ್ಲ, ಬಾಡಿಗೆ ಮನೇಲಿ ಇದೀವಿ ನಾವಾದ್ರೂ ಬಾಡಿಗೆ ಮನೇಲೇ ಇದೇವೆ ಸರ್. ಈಗ ಸುಮಾರು ದುಡ್ಡು ಕಟ್ಟದವ್ರಿಗೆಲ್ಲ ದೌರ್ಜನ್ಯ ಮಾಡ್ತೀರಿ ನೀವು, ನೀವು ಹಂಗೇನೆ ನಿಮ್ನೆಲ್ಲ ಕಂಪ್ಲೀಟ್ ಮಾಡಿ ಸರ್. ಅವ್ರ ಪೊಲೀಸ್ ಸ್ಟೇಷನ್ ಅಲ್ಲೂ ಹಂಗೆ ಹೇಳಿದ್ದಾರೆ ಸರ್, ಬಂದಾಗ್ಲೂ ಹಂಗೆ ಹೇಳಿದ್ದಾರೆ. ಈಗ ನಾವು ಕೇಳಿದಾಗೆಲ್ಲಾನು ಗುಂಡಗೇರಿ ಮಾಡೋರ್ಗೆ, ರೌಡಿಸಂ ಮಾಡೋರ್ಗೆ ನಾವು ಕೇಸ್ ಫಿಟ್ಟಿಂಗ್ ಮಾಡ್ತೀವಿ, ನಾವ್ ಮನೆ ಕೊಡಲ್ಲ ಅಂತವ್ರಿಗೆಲ್ಲ ಅಂತೇಳಿ ಹೇಳಿದಾರೆ ಸರ್. ಈಗ ಹೇಳಿದಾಗ ಈಗ ಇರೋರ್ಗೆ ಸುಮ್ನೆ ಇದ್ದಾರೆ. ನಾವ್ ಹೋಗ್ ಮಾತಾಡಿದಾಗ ಚೀಫ್ ಆಫೀಸರ್ ಈ ತರ ಎಲ್ಲ ಹೇಳಿದ್ದಾರೆ ನಮ್ಗೆ.
ಯಾರು ಅವ್ರ ಚೀಫ್ ಆಫೀಸರ್?
ನಮ್ಮೂರಲ್ಲೇ ಇದ್ದಾರೆ ಸರ್ ಅವ್ರೆ, ಮಲ್ಲೇಶ್ ಸರ್ ಏನ ಸರ್ ಅವರು.
ಹಾ, ಅವ್ರ ಹೆಸರು ಏನ ಹೇಳಿ. ಹಾ,
ನಾವ್ ಹೋದಾಗ್ಲೂ ಹಂಗೆ ಹೇಳಿದ್ದಾರೆ ಸರ್ ಅವರು.
ಈಗ ನೀವ್ ಎಷ್ಟ್ ಸಾರಿ ಹೋಗಿ ಭೇಟಿ ಆಗಿರಿ ಅವ್ರಿಗೆ?
ಸರ್ ನಾವು ಸುಮಾರು ಒಂದ್ ಹತ್ತು ಸರಿ ಹೋಗಿರ್ಬೋದು ಸರ್ ಅವ್ರ ಹತ್ರ.
ಹಾ,
ಈ ತಿಂಗಳ ಕೊಡ್ತೀನಿ, ಮುಂದಿನ ತಿಂಗಳ ಕೊಡ್ತೀನಿ, ಹದಿನೈದು ದಿನ ಕೊಡ್ತೀನಿ, ತಿಂಗ್ಳಿಗೆ ಕೊಡ್ತೀನಿ, ಪ್ರತಿ ಒಂದು ಸರಿನೂ ಇದನ್ನೇ ಹೇಳ್ತಾರೆ ಸರ್. ಅದ್ರಲ್ಲಿ ನಮ್ಮ ಏರಿಯಾದಲ್ಲಿ ಈಗ ಸರ್ ಮಾತಾಡಿದಾಗ ಒಂದು ಏರ್- ಒಂದ್ ಮನೇಲಿ ನಾಲ್ಕು ಐದ್ ಜನ ಅಣ್ಣ ತಮ್ಮರು ಇರ್ತಾರೆ, ಅವ್ರಿಗೆ ಆಸ್ತಿ ಕೊಟ್ಟಿರೋದಿಲ್ಲ ಅಂತ ಹೇಳಿದ್ರು ಸರ್. ಈಗ ನಮ್ಮ ಅಣ್ಣವ್ರಿಗೂ ಅದೇ ಅದೇ ಪ್ರಾಬ್ಲಮ್ ಆಗಿರೋದು. ಈಗ ನಮ್ಮ ಮನೇಲಿ ನಾಲ್ಕು ಜನ ಅಣ್ಣ ತಮ್ಮದಿರಿದ್ದಾರೆ ಸರ್, ಎಲ್ಲರೂ ಬೇರೆ ಆಗಿದ್ದಾರೆ, ಆಸ್ತಿ ಒಬ್ರ ಹೆಸರಲ್ಲಿ ಇದೆ. ಈಗ ದುಡ್ಡು ಕಟ್ಟಿ ಹತ್ತು ಹನ್ನೆರಡು ವರ್ಷ ಆಗಿದೆ ಸರ್, ಅವ್ರಿಗೂ ಮನೆ ಕೊಟ್ಟಿಲ್ಲ. ಈಗ ವಾಪಸ್ ಈಗ ಮೊನ್ನೆ ನಿನ್ನೆ ಸರ್ ಬಂದು ಮುನ್ಸಿಪಾಲ್ಟಿಂದಾನೆ ಹೇಳಿರ್ಬೋದು, ಬಂದ್ ನೋಡ್ಕೊಂಡ್ ಹೋಗಿದ್ದಾರೆ ಸರ್. ಈಗ ಸುಮಾರು ನಮ್ಮ ಏರಿಯಾದಲ್ಲೇನೆ ಒಂದ್ ಐದಾರು ಜನಕ್ಕೆ ಮನೆಗಳು ಇಲ್ಲ ಸರ್. ಅವ್ರಿಗೆ ಸಣ್ಣ ಮ- ಪುಟ್ಟ ಮನೇಲಿ ಗುಡಿಸ್ಲಲ್ಲೆಲ್ಲ ಇದ್ದಾರೆ ಅವರು. ಅವತ್ತು ಕೇಳಿದಾಗ ಸರ್ ಒಂದೇ ಫ್ಯಾಮಿಲಿ ನಾಲ್ಕ್ ಜನ ಇದ್ರೆ ಅಂದ್ರೆ ಅವರು ದುಡ್ಡು ಕಟ್ಟಿದಾರಮ್ಮ.
ಟೋಟಲ್ ಎಷ್ಟು ಕುಟುಂಬಗಳು ಕಟ್ಟಿರಿ ಅನ್ನೋದೇನಾದ್ರು ಮಾಹಿತಿ ಇದೆ?
ಸುಮಾರು ಸರ್ ಈಗ ಅಲ್ಲಿ ಹೇಳಿರೋದಂದ್ರೆ ನೂರ ಐವತ್ನಾಲ್ಕು ಮನೆದ್ದು ಹೇಳಿದ್ದಾರೆ ಸರ್. ಈಗ ಒಂದೂರ ಎಂಬತ್ ಮನೆ ಇರೋದು ಅಂತ ಹೇಳಿದ್ದಾರೆ, ನೂರ ಐವತ್ನಾಲ್ಕು ಮನೆದ್ದು ದುಡ್ಡು ಕಟ್ಟಿರೋದು ಬಂದಿದೆ ಅಂತ ಹೇಳಿದ್ದಾರೆ ಸರ್ ಅವರು.
ಹಾ, ಆ ದುಡ್ಡು ಕಟ್ಟಿದ್ರು ಕೂಡ ನಿಮಗೆ ಇನ್ನೂವರೆಗೆ ಮನೆ ಕಟ್ಟಿ.
ಇನ್ನು ಕೊಟ್ಟಿಲ್ಲ ಸರ್. ಈಗ ಸುಮಾರು ಜನ ಬಾಡಿಗೆ ಮನೇಲಿ ಇದ್ದಾರೆ.
ಹಾ,
ನಾವು ಸುಧಾ ನಮ್ಗೂ ಮನೆ ಇಲ್ಲ ಸರ್, ನಾನು ತಾಯಿ ಮನೇಲಿ ಇರೋದು. ಅವ್ರ ಮನೇಲಿ ಸ್ವಲ್ಪ ಸ ಒಂದ್ ಸ ಒಂದ್ ಮನೆ ಕೊಟ್ಟಿದ್ದಾರೆ ಚಿಕ್ಕದಾಗಿ, ಬಾಡಿಗೆ ಕಟ್ಟಕ್ ಆಗಿಲ್ಲ ಅಂತ ನಾನು ಅಮ್ಮನ್ ಮನೇಲಿ ಬಂದಿರೋದು
ಇದಕ್ಕೆ ಸಂಬಂಧಪಟ್ಟಂಗೆ ನೀವೇನಾದ್ರು ಈ ಶಾಸಕರಿಗೆ ಆಮೇಲೆ ತಹಶೀಲ್ದಾರಿಗೆ
ಸರ್. ನಾನು ಆ ಸರ್ ಬಂದಾಗ, ಪಠಾಣ್ ಸಾಹೇಬ್ರು ಬಂದಾಗ್ಲೂನು ಅವ್ರು ಎಲ್ಲಿ ಬಂದಿರ್ತಾರೋ ಅಲ್ಲೆಲ್ಲ ಹೋಗಿದ್ದೇವೆ ಸರ್ ನಾವು. ಅವ್ರಿಗೆಲ್ಲ ಹೋಗಿ ನಮ್ ಸ್ಲಿಪ್ ಎಲ್ಲ ಹತ್ತು ಜನ ಇಪ್ಪತ್ತು ಜನ ಹೋದ್ರುನು ಅವ್ರಿಗೆ ನಾವು ಲೆಟರ್ ಎಲ್ಲ ಕೊಟ್ಟಿದ್ದೇವೆ ಸರ್. ಸಾಹೇಬ್ರು ಎಲ್ಲಿ ಬಂದಿದ್ರು ನಾವು ಹೋಗಿ ಭೇಟಿ ಆಗಿದ್ದೇವೆ. ನಾವ್ ಒಬ್ರೇ ಹೋಗಿಲ್ಲ, ಸುಮಾರು ಜನ ಒಂದ್ ಇಪ್ಪತ್ ಜನ ಮೂವತ್ ಜನ ಹೋಗಿದ್ದೇವೆ ಸರ್.
ಶಾಸಕರೇನಾದ್ರು ಸ್ಪಂದನೆ ಮಾಡಿದ್ರ?
ಅವ್ರು ಹೇಳ್ತಾ ಇರ್ತಾರೆ, ಅವ್ರು ಅದನ್ನೇ ಹೇಳಿದ್ರು, ಅಮ್ಮ ಇನ್ನೂ ಕೆಲಸ ಇದೆ ಮಾಡೋದು, ಇನ್ನು ರಿಪೇರಿ ಇದೆ, ಸಿಂಟೆಕ್ಸ್ ಇಲ್ಲ, ನೀರಿಂದು ಪ್ರಾಬ್ಲಮ್ ಇದೆ, ಕರೆಂಟ್ ಕುಂದ್ರಿಸ್ಬೇಕು ಅಂತ ಎಲ್ಲ ಹೇಳ್ತಿದ್ರು ಸರ್. ಅಲ್ಲಿ ಹೋಗಿ ನೋಡ್ತಾ ಇದ್ರೆ ಯಾವ ಕೆಲ್ಸನೂ ನಡೀತಾ ಇಲ್ಲ.
ಆ, ಶಾಸಕರೇ ಈ ಕಡೆ ಗಮನ ಹರಿಸಿ ಬಡ ಜನರ ಒಂದು ಗೋಳನ್ನ ನೀವು ಕಣ್ಣೀರನ್ನ ನೋಡಿ ಅವರಿಗೆ ಸಂಬಂಧಪಟ್ಟಂತಹ ಮನೆಗಳನ್ನ ಒದಗಿಸ್ಕೊಡ್ಬೇಕಂತೇಳಿ ನಮ್ಮ ರೈತ ಧ್ವನಿ ನ್ಯೂಸ್ ನ ಆಗ್ರಹ ಇದೆ.
ರಾತ್ರಿ ಏಳು ಆದರೂ ಪ್ರತಿಭಟನಾಕಾರರು ಹತ್ತಿರ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಬಾರದೇ ಇರೋದನ್ನ ಖಂಡಿಸಿದ್ರು. ನಂತರ ತಾಲೂಕಾ ದಂಡಾಧಿಕಾರಿ ರವಿ ಕೊರವರ್ ಆಗಮಿಸಿ ಕಾರ್ಮಿಕ ಇಲಾಖೆಯ ಸಮಸ್ಯೆಗಳನ್ನ ಆಲಿಸಿ ಮನವಿಯನ್ನ ಸ್ವೀಕರಿಸಿದ್ರು. ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗೆ ಕರೆ ಮಾಡಿ ಸಮಸ್ಯೆ ಬಗೆಹರಿಸುವಂತೆ ಹೇಳಿದ್ರು.
ಬೆಳಗ್ಗೆಯಿಂದನೂ ಕಾರ್ಮಿಕ ಸಂಘಟನೆಯವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಅವ್ರ ಬೇಡಿಕೆಗಳೇನು, ಅವ್ರ ಬೇಡಿಕೆಯನ್ನ ಈಡೇರ್ಸಕ್ ನೀವು ಯಾವ ರೀತಿ ಕ್ರಮವನ್ನು ತಗೋತೀರಿ ಅಂತ?
ಈಗಾಗಲೇ ಹಿತರಕ್ಷಣಾ ಕಾರ್ಮಿಕ ಹಿತರಕ್ಷಣಾ ವೇದಿಕೆಯಿಂದ ಪಕ್ಕೇರಿ ಶಿಗ್ಗಾಂವ್ ಅಂತನ್ನೋರು ನಮಗೆ ಪೂರ್ವಯುತವಾಗಿ ಹಿಂಗ್ ಸ್ಟ್ರೈಕ್ ಮಾಡ್ತೀವಿ, ಪರವಾನಗಿ ಕೊಡ್ರಿ ಅಂತ ಮನವಿಯನ್ನು ಕೊಟ್ಟಿದ್ರು. ಆ ಮನವಿಯಲ್ಲಿ ನಾನು ನೋಡ್ಲಿಕ್ಕಾಗಿ ಮೊದಲನೇದಾಗಿ ನಮ್ಮ ಶಿಗ್ಗಾಂವ್ ಪಟ್ಟಣದಲ್ಲಿ ಗಿರಣಿಗಳ ಬಗ್ಗೆ ಏನು ಮುಖ್ಯಾಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ, ಅದ್ರ ಬಗ್ಗೆ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಅದ ಅದನ್ನ ನಾನು ಆ ಮುಖ್ಯಾಧಿಕಾರಿಗಳನ್ನ ಕರೆಸಿ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ, ಸಮಗ್ರ ಚರ್ಚೆ ಮಾಡಿ ಆದಷ್ಟು ಬೇಗ ಅದಕ್ಕೆ ನಾನು ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಇನ್ನ ಎರಡನೇದಾಗಿ ಕಾರ್ಮಿಕ ಸಂಘಟನೆಯಿಂದ ಕೆಲವೊಂದಿಷ್ಟು ಜನರಿಗೆ ಏನು ಸವಲತ್ತುಗಳು ಸಿಗಬೇಕಾಗಿದೆ. ಆ ಕಾರ್ಮಿಕ ಇಲಾಖೆಯ ಕಾರ್ಮಿಕ ನಿರೀಕ್ಷಕರನ್ನು ಕೂಡ ಸಂಪರ್ಕಿಸಿ ಕರೆಸಿ, ನನಗೆ ದಂಡಾಧಿಕಾರಿ ಫುಲ್ ಪವರ್ ಇದೆ, ಅವ್ರು ಕರೆಸ್ಬಿಟ್ಟು ಅವ್ರಿಗೂ ಕೂಡ ಶೀಘ್ರವಾಗಿ ಅವೆಲ್ಲ ಕೆಲಸಗಳನ್ನ ಮಾಡ್ಕೊಡ್ರಿ ಅಂತ ನಾನು ಅವ್ರಿಗೆ ಆದೇಶವನ್ನ ಮಾಡ್ತೀನಿ. ಇನ್ನು ಮೂರನೇದಾಗಿ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ ಇದೆ. ಈಗಾಗಲೇ ಸಾಕಷ್ಟು ಜನ ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿದ್ದಾರೆ ಅಂತ ನನ್ನ ಮುಂದೆ ತೋರಿಸಿದ್ದಾರೆ. ಅವುಗಳ ಬಗ್ಗೆನೂ ಕೂಡ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳನ್ನು ಸಂಪರ್ಕಿಸಿ ಆ ಯೋಜನೆಗಳ ಬಗ್ಗೆ ಕೂಡ ಅವರಿಗೆ ಸಮರ್ಪಕವಾದ ಯೋಜನೆ ತಲುಪಿಸುವ ರೀತಿಯಲ್ಲಿ ನಾನು ತಾಲೂಕು ಆಡಳಿತದಿಂದ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ತೇನೆ.
ಸರ್, ಕೆಲ ಅಧಿಕಾರಿಗಳವರಿಗೆ ಆ ಗುಂಡಾಗಿರಿ ವರ್ತನೆ ಮಾಡ್ತಿದ್ದೀರಾ, ಸಂಘಟನೆ ಕರ್ಕೊಂಡ್ಬಂದ್ ಅಂತೇಳಿ ದುರ್ವರ್ತನೆಯನ್ನ ತೋರ್ತಾ ಇದ್ರ, ಅದ್ರ ಬಗ್ಗೆ ಏನ್ ನೀವು ಕ್ರಮವನ್ನು ತಗೋತೀರ?
ಯಾರು ಇದ್ ಮಾಡಿದ್ರೆ ಗೊತ್ತಾಗ್ಲಿಲ್ಲ, ಇವರು ಮಾಡ್ತಾ ಇದಾರಂತ.
ಇವ್ರಿಗೆ ಏನ್ ಮಾಡ್ತಿದ್ದಾರೆ ಪುರಸಭೆ ಅಧಿಕಾರಿಗಳು?
ಹಾ,
ನೀವು
ಇಲ್ಲ, ನಾವು ಆಯ್ತು, ಸರಿ, ಗೊತ್ತಾಯ್ತು. ಈಗಾಗಲೇ ವಿಡಿಯೋ ಮಾಡ್ತಾ ಇದ್ರೆ ಸಂಪೂರ್ಣ ಹೇಳಬೇಕಾಗುತ್ತೆ. ನಾವು ಸಾರ್ವಜನಿಕ ಅಧಿಕಾರಿಗಳು, ಸರ್ಕಾರಿ ಸೇವೆಯನ್ನ ಸಲ್ಲಿಸ್ತಕ್ಕಂಥವ್ರು. ನಮಗೆ ನಮ್ಮದೇ ಆದ ಕಟ್ಟುನಿಟ್ಟಿನ ಒಂದು ಆ ಆಯಕಟ್ಟಿನ ಒಂದು ಪ್ಲೇಸ್ ಇರುತ್ತೆ. ಸೊ ಅಲ್ಲಿ ಇವರು ಸಮಂಜಸವಾಗಿ ಕೆಲಸವನ್ನ ಕಾರ್ಯವನ್ನ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಅವರಾಗ್ಲಿ, ಅಧಿಕಾರಿಗಳಾಗ್ಲಿ ಮತ್ತು ಸಾರ್ವಜನಿಕರಾಗ್ಲಿ ಯಾವುದೇ ರೀತಿ ಅನುಚಿತ ವರ್ತನೆಯನ್ನ ತೋರ್ಬಾರ್ದು. ಇದಕ್ಕಾಗಿ ಒಂದು ಕಾನೂನು ಇದೆ, ನಿಮ್ಗೆ ಗೊತ್ತಿದೆ.
ಓಕೆ.
ಆ ಈ ಕಾನೂನಿಗೆ ಯಾರಾದ್ರೂ ಕಾನೂನು ಮೀರಿ ಹೋದ್ರೆ ಕಾನೂನು ಅಡಿಯಲ್ಲಿ ಇಬ್ರಿಗೂ ಶಿಕ್ಷೆ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾನು ಮೇಲಾಧಿಕಾರಿಗಳ, ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಮಾಡ್ತೇನಲ್ಲ, ಆ ಸಭೆಯಲ್ಲಿ ನಾನು ಸಾರ್ವಜನಿಕರೊಂದಿಗೆ ಅನುಚಿತ ವರ್ತನೆ ಮಾಡ್ರಿ ಅಂತಕ್ಕಂಥ ನಿರ್ದೇಶನವನ್ನು ನಾನು ನೀಡ್ತೀನಿ. ಮತ್ತು ನನ್ನ ಕಚೇರಿಯಲ್ಲಿ ಕೂಡ ನಾನು ಹಾಗೆಯೇ ಕಾರ್ಯ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀನಿ. ಎಲ್ಲ ನಿಂಗಪ್ಪಣ್ಣ ಇದಾರೆ ಕೇಳ್ರಿ. ನಂದು ಕಚೇರಿ ಯಾವತ್ತೂ ನಾನು ಡೋರ್ ಹಾಕಲ್ಲ, ಯಾವತ್ತೂ ಓಪನ್ ಇರುತ್ತೆ. ಸಾರ್ವಜನಿಕರಿಗೂ ಆ ಓಪನ್ ಇರೋ ಉದ್ದೇಶ ಏನಕ್ಕಂತ ಹೇಳ್ಬಿಡ್ತೀನಿ. ಆ ಓಪನ್ ಇರೋದ್ರಿಂದ ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಆ ಬಲಿಷ್ಠರಾಗಿರ್ಬೋದು, ಕಡು ಬಡವರಾಗಿರ್ಬೋದು, ಅವ್ರೆಲ್ಲರೂ ನೇರವಾಗಿ ನನ್ನ ಸಂಪರ್ಕ ಮಾಡ್ಬೋದು, ಮಾಡ್ಬೋದು. ಯಾರನ್ನೂ ಅವ್ರನ್ನ ತಡೆಗಟ್ಟಿ ಬಂದವ್ರನ್ನ ಒಳ್ಳೆಯವ್ರ ದೃಷ್ಟಿ ಬೀಳೋದು, ಈಗ ಹೊಲಸು ಬಟ್ಟೆ ಹಾಕೊಂಡು ಬಂದವ್ರನ್ನ ಬಡವರು ಅಂತೇಳಿ ಹೊರಗೆ ನಿಲ್ಸೋದು, ಈ ಪದ್ಧತಿ ನನ್ನಲ್ಲಿಲ್ಲ. ಸೊ ನಾನು ಅದೇ ರೀತಿ ಎಲ್ಲ ನನ್ನ ಕೆಳಮಟ್ಟದ ಅಧಿಕಾರಿಗಳು ಕೆಲಸ ಮಾಡ್ಬೇಕನ್ನೋ ನಿರ್ದೇಶನವನ್ನು ನೀಡ್ತೀನಿ.
ಸರ್, ಈಗ ಹನ್ನೆರಡು ವರ್ಷದಿಂದನೂ ಕೂಡ ನಲವತ್ತೈದು ಸಾವಿರ ರೂಪಾಯಿನ ಮನೆ ಕೊಡ್ತಾರೆ ಅಂತೇಳಿ ಆ ಹೆಣ್ಮಕ್ಳು ಕಟ್ಟಿ ಅದನ್ನ ಅದನ್ನ ತಗೊಂಡು ಅಡ್ಡಾಡ್ತಾರೆ ಸರ್.
ಹೌದು, ಆ ಪಾಯಿಂಟ್
ಆದ್ರೂ ಕೂಡ ಅವ್ರಿಗೆ ಯಾರು ಕೂಡ ಅದ್ರ ಬಗ್ಗೆ ಗಮನ ಹರಿಸಿಲ್ಲ ಅನ್ನೋದು.
ಈ ಏನ್ ನಲವತ್ತೈದು ಸಾವಿರ ಕಟ್ಟಿದ್ದಾರೆ ಜಿ ಪ್ಲಸ್ ಒನ್ ಮನೆಗಳು ಅಂತ ಹೇಳ್ತಾರಲ್ಲ, ಆ ಜಿ ಪ್ಲಸ್ ಒನ್ ಹಂಚಿಕೆ ಮಾಡೋದಕ್ಕೆ ಆಶ್ರಯ ಸಮಿತಿ ಅಂತ ಒಂದು ಪುರಸಭೆಯಲ್ಲಿ ಒಂದು ಸಮಿತಿ ಇದೆ.
ಆ ಸಮಿತಿಯಲ್ಲಿ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಅದರ ಅಧ್ಯಕ್ಷರಾಗಿರ್ತಾರೆ, ಆ ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ತಹಶೀಲ್ದಾರರು ಸದಸ್ಯ ಕಾರ್ಯದರ್ಶಿಗಳಾಗಿರ್ತೀವಿ ನಾವು. ಮತ್ತು ಅದಕ್ಕೆ ಅದರದೇ ಆದಂತ ಒಂದಿಷ್ಟು ಸದಸ್ಯರನ್ನ ಮಾಡಿರ್ತೀವಿ. ಅದು ಸಭೆಯಲ್ಲಿ ಅಲ್ಲಿ ಒಂದು ಸಮಿತಿ ಸಭೆಯಲ್ಲಿ ಒಂದು ಚರ್ಚೆ ಆಗ್ತದೆ, ಆ ಸಮಿತಿಯಲ್ಲಿ ತೀರ್ಮಾನ ಆಗ್ತದೆ. ಸೊ ಈಗಾಗಲೇ ಸನ್ಮಾನ್ಯ ಶಾಸಕರು ಒಂದ್ ಸಾರಿ ಸಭೆ ಮಾಡಿದ್ದಾರೆ, ನಾನು ಕೂಡ ಆ ಸಭೆಯಲ್ಲಿ ಅಟೆಂಡ್ ಆಗಿದ್ದೀನಿ. ಅಲ್ಲಿ ಕೂಡ ನಲವತ್ತೈದು ಸಾವಿರ ಮನೆ ಕಟ್ಟಿರೋದನ್ನ ಲೀಸ್ಟ್ ಅನ್ನ ಎಲ್ಲಾ ವೆರಿಫಿಕೇಶನ್ ಮಾಡಿದ್ದಾರೆ. ಶಾಸಕರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಪುರಸಭೆ ಮುಖ್ಯಾಧಿಕಾರಿಗಳಿಗೂ ನಿರ್ದೇಶನ ಹೋಗಿದೆ. ಏನ್ ಹೋಗಿದೆಪ್ಪ ಅಂತಂದ್ರೆ, ಯಾರಿಗೆ ಸಂಪೂರ್ಣವಾಗಿ ಮನೆ ಇಲ್ಲ, ಸಂಪೂರ್ಣವಾಗಿ ಯಾರಿಗೂ ಮನೆ ಇಲ್ಲ, ಮನೆ ರೈತರ ಇದ್ದಾರೆ, ಅವ್ರು ಯಾರು ದುಡ್ಡು ತುಂಬಿದಾರೆ ಅವ್ರು ಇಮ್ಮಿಡಿಯೇಟ್ ಆಗಿ ಪಟ್ಟ ಕೊಡಕ್ಕೆ ಶಾಸಕರು ಹೇಳಿದ್ದಾರೆ. ಯಾರಿಗೆ ಸ್ವಲ್ಪ ಮನೆ ಇದ್ದು ಮತ್ತೆ ಅರ್ಜಿ ಹಾಕಿದ್ದಾರೆ ಅಥವಾ ಇನ್ನಷ್ಟು ಏನು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದಾವೆ, ಅವನ ಎರಡನೇ ಹಂತದಲ್ಲಿ ಅವ್ರ ಮನೆಗಳನ್ನ ವಿತರಣೆ ಮಾಡ್ತಾರೆ.
ಏನೇ ಆಗಲಿ, ಆದಷ್ಟು ಬೇಗ ಕಾರ್ಮಿಕರ ಸಮಸ್ಯೆಗೆ ಪರಿಹಾರ ಸಿಗಲಿ ಅನ್ನೋದು ರೈತ ಧ್ವನಿಯ ಆಗ್ರಹ. ನ್ಯೂಸ್ ಡೆಸ್ಕ್, RaitaDhvani news, Haveri.